ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಚಾಮರಾಜನಗರದಲ್ಲಿ ಹತ್ತಿ ಬೆಳೆಯೋ ನಮ್ಮ ರೈತರು ಒಂದು ದೊಡ್ಡ ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಲ್ವಾ? ಆದ್ರೆ ಅದಕ್ಕೊಂದು ವೈಜ್ಞಾನಿಕ ಆದ್ರೆ ತುಂಬಾನೇ ಸರಳವಾದ ಪರಿಹಾರ ಇದೆ. ಬನ್ನಿ, ಇವತ್ತು ಅದರ ಬಗ್ಗೆನೇ ಮಾತಾಡೋಣ. ಇದು ಬರೀ ಅಂಕಿ ಸಂಖ್ಯೆಗಳ ಕಥೆಯಲ್ಲ, ನಮ್ಮ ಹೊಲದಲ್ಲಿ ನೇರವಾಗಿ ಉಪಯೋಗಕ್ಕೆ ಬರುವಂಥ ಒಂದು ಸ್ಪಷ್ಟವಾದ ದಾರಿ.
ಸರಿ, ಈ ಮಾಹಿತಿಯೆಲ್ಲ ಎಲ್ಲಿಂದ ಬಂತು ಅಂತ ಯೋಚನೆ ಮಾಡ್ತಾ ಇರ್ಬೋದು. ಇದು ಎಲ್ಲೋ ಅಮೆರಿಕಾದಲ್ಲೋ ದೆಹಲಿಯಲ್ಲೋ ಮಾರಿದ ಅಧ್ಯಯನ ಅಲ್ಲ. ಇದು ನಮ್ಮ ಚಾಮರಾಜನಗರದ ಮಣ್ಣಲ್ಲೇ ನಡೆಸಿದ ಸಂಶೋಧನೆ. ನಮ್ಮದೇ ವಾತಾವರಣ, ನಮ್ಮ ರೈತರ ಕಷ್ಟಗಳನ್ನೇ ಕಣ್ಣಲ್ಲಿಟ್ಕೊಂಡು ಹತ್ತಿ ಇಳುವರಿ ಯಾಕೆ ಕಮ್ಮಿಯಾಗ್ತಿದೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಈ ಪ್ರಯೋಗ ಮಾಡಿದ್ದಾರೆ.
ಎಲ್ಲರೂ ಸೇರಿ ಒಂದು ನೇರವಾದ ಪ್ರಶ್ನೆ ಕೇಳ್ಕೊಳ್ಳೋಣ. ನಾವು ಪ್ರೀತಿಯಿಂದ ಬಿಳಿ ಬಂಗಾರ ಅಂತ ಕರೀತೀವಲ್ಲ ನಮ್ಮ ಹತ್ತಿಗೆ, ಅದು ಇತ್ತೀಚೆಗೆ ನಾವು ಅಂದುಕೊಂಡಷ್ಟು ಕೈಗೆ ಸಿಗ್ತಾ ಇದೆಯಾ? ಯಾಕೋ ಅದರ ಒಳಪ್ ಸ್ವಲ್ಪ ಮಾಸ್ತಾಗಿ ಅನಿಸ್ತಿಲ್ವಾ?
ಹಾಗಾದ್ರೆ ಬನ್ನಿ, ಮೊದಲ ಭಾಗಕ್ಕೆ ಹೋಗೋಣ. ಈ ಇಡೀ ಅಧ್ಯಯನದ ಮುಖ್ಯ ಗುರಿ ಏನಪ್ಪಾ ಅಂದ್ರೆ ಈ ಕುಸಿಯುತ್ತಿರುವ ಹತ್ತಿ ಇಳುವರಿ ಅನ್ನೋ ದೊಡ್ಡ ಸಮಸ್ಯೆಗೆ ಪರಿಹಾರ ಕಂಡಿಡಿಯೋದು.
ಈ ಸಂಖ್ಯೆಯನ್ನ ಒಂದು ಕ್ಷಣ ಗಮನ ಇಟ್ಟು ನೋಡಿ. 282. ಇದು ಚಾಮರಾಜನಗರ ಜಿಲ್ಲೆಯ ಸರಾಸರಿ ಹತ್ತಿ ಇಳುವರಿ ಒಂದು ಹೆಕ್ಟೇರ್ಗೆ. ಅಂದ್ರೆ ಸುಮಾರು 2.5 ಎಕರೆಗೆ ಕೇವಲ 282 ಕೆಜಿ. ನಾವು ಹಾಕೋ ಶ್ರಮಕ್ಕೆ, ಮಾಡೋ ಖರ್ಚಿಗೆ ಇದು ತಕ್ಕ ಪ್ರತಿಫಲ ಅಂತ ಅನ್ನಿಸ್ತಾ? ಖಂಡಿತ ಇಲ್ಲ. ಈಗ ನೋಡಿ ಅಸಲಿ ಕಥೆ. ನಮ್ಮ ಜಿಲ್ಲೆಯ ಸರಾಸರಿ ಬರೀ 282 ಕೆಜಿ. ಆದ್ರೆ ಇಡೀ ಕರ್ನಾಟಕ ರಾಜ್ಯದ ಸರಾಸರಿ ನೋಡಿದ್ರೆ ಅದು 430 ಕೆಜಿ. ಅಂದ್ರೆ ನಮ್ಮ ರಾಜ್ಯದ ಬೇರೆ ರೈತರಿಗೆ ಹೋಲಿಸಿದ್ರೆ ನಾವು ಎಷ್ಟೋ ಹಿಂದೆ ಉಳಿದುಬಿಟ್ಟಿದ್ದೇವೆ. ಈ ದೊಡ್ಡ ಅಂತರವೇ ನಮ್ಮ ಮುಂದಿರೋ ನಿಜವಾದ ಸಮಸ್ಯೆ. ಹಾಗಾದ್ರೆ ಯಾಕೆ ಹೀಗಾಗ್ತಿದೆ? ವಿಜ್ಞಾನಿಗಳು ನಾಲ್ಕು ಮುಖ್ಯ ಕಾರಣಗಳನ್ನ ಕಂಡಿಡಿದಿದ್ದಾರೆ. ಒಂದು, ನಮ್ಮ ಹೊಲದ ಮಣ್ಣಿನ ಶಕ್ತಿ ದಿನೇ ದಿನೇ ಕಮ್ಮಿಯಾಗ್ತಿದೆ. ಎರಡು, ಗಿಡಕ್ಕೆ ಬೇಕಾದ ಸಣ್ಣ ಪುಟ್ಟ ವಿಟಮಿನ್ಗಳು ಅಂದ್ರೆ ಸೂಕ್ಷ್ಮ ಪೋಷಕಾಂಶಗಳು ಸಿಗ್ತಾ ಇಲ್ಲ. ಮೂರು, ನಾವು ಹಾಕೋ ಗೊಬ್ಬರದ ಲೆಕ್ಕಾಚಾರ ಅಂದ್ರೆ ಪ್ರಮಾಣ ಸರಿಯಿಲ್ಲ. ನಾಲ್ಕನೇದು, ರೈತರಿಗೆ ತುಂಬಾನೇ ಬೇಜಾರ್ ಮಾಡೋ ವಿಷ್ಯ, ಹೂ ಚೆನ್ನಾಗ್ಬಿಟ್ರು, ಕಾಯಿ ಕಟ್ಟಿದ್ರು ಅದೆಲ್ಲ ಉದುರೋಗ್ತಾ ಇದೆ. ಸರಿ, ಸಮಸ್ಯೆಯಂತೂ ಗೊತ್ತಾಯ್ತು. ಈಗ ಪರಿಹಾರದ ಕಡೆಗೆ ಗಮನ ಕೊಡೋಣ. ವಿಜ್ಞಾನಿಗಳು ಏನ್ ಮಾಡಿದ್ರು ಅನ್ನೋದನ್ನ ನೋಡೋಣ. ಇದೊಂದ್ ರೀತಿ ನಮ್ಮ ಹತ್ತಿ ಬೆಳೆಗೆ ಯಾವುದು ಬೆಸ್ಟ್ ಊಟ, ಯಾವುದು ಅತ್ಯುತ್ತಮವಾದ ರೆಸಿಪಿ ಅಂತ ಕಂಡಿಡಿಯಕ್ ಮಾಡಿದ ಒಂದು ದೊಡ್ಡ ಪ್ರಯತ್ನ. ವಿಜ್ಞಾನಿಗಳು ಹಲವು ರೀತಿ ಪ್ರಯೋಗ ಮಾಡಿದ್ರು. ಅದರಲ್ಲಿ ಮುಖ್ಯವಾದ ನಾಲ್ಕನ್ನ ನಾವೀಗ ನೋಡೋಣ. ಮೊದಲನೇ ಹೊಲದಲ್ಲಿ ಏನೂ ಎಕ್ಸ್ಟ್ರಾ ಗೊಬ್ಬರ ಹಾಕ್ಲಿಲ್ಲ, ಹಾಗೆ ಬಿಟ್ರು. ಎರಡನೇ ಹೊಲದಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ NPK ಅಂದ್ರೆ ಸಾರಜನಕ, ರಂಜಕ, ಪೊಟ್ಯಾಷ್ ಗೊಬ್ಬರವನ್ನ ಮಣ್ಣಿಗೆ ಹಾಕಿದ್ರು. ಮೂರನೆಯದರಲ್ಲಿ ಈ NPK ಜೊತೆಗೆ ಕೆಲವು ಸಣ್ಣ ಪೋಷಕಾಂಶಗಳ ಮಿಶ್ರಣವನ್ನ ಎಲೆಗಳ ಮೇಲೆ ಸ್ಪ್ರೇ ಮಾಡಿದ್ರು. ಇನ್ನು ಕೊನೆಯದಾಗಿ ನಾಲ್ಕನೆಯದರಲ್ಲಿ ಅದೇ ಸಣ್ಣ ಪೋಷಕಾಂಶಗಳನ್ನ ಮಣ್ಣಿಗೆ ಸೇರ್ಸಿದ್ರು. ಇದ್ರಲ್ಲಿ ಯಾವುದು ಗೆಲ್ತು ಅಂತ ನೋಡೋಣ ಬನ್ನಿ. ಹಾ, ಈಗ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರೋ ಕ್ಷಣ ಬಂದಿದೆ. ಈ ಪ್ರಯೋಗದ ಫಲಿತಾಂಶ ಏನು? ಹತ್ತಿ ಇಳುವರಿಯನ್ನು ಹೆಚ್ಚಿಸೋಕೆ ಗೆದ್ದ ಆ ಸೂಪರ್ ಫಾರ್ಮ್ಯುಲಾ ಯಾವುದು? ಬನ್ನಿ ನೋಡೇಬಿಡೋಣ.
ಈ ಚಿತ್ರ ನೋಡಿ, ಎಲ್ಲವೂ ಕ್ರಿಸ್ಟಲ್ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಏನೂ ಹಾಕದಿದ್ದಾಗ ಇಳುವರಿ ಬಂದಿದ್ದು ಕೇವಲ 989 ಕೆಜಿ. ಕೇವಲ NPK ಗೊಬ್ಬರ ಹಾಕಿದಾಗ ಅದು 1559 ಕೆಜಿ ಆಯಿತು. ಪರವಾಗಿಲ್ಲ. ಆದ್ರೆ ಮೂಲ ಗೊಬ್ಬರದ ಜೊತೆಗೆ ಎಲೆಗಳ ಮೇಲೆ ಆ ಸೂಕ್ಷ್ಮ ಪೋಷಕಾಂಶಗಳನ್ನ ಸ್ಪ್ರೇ ಮಾಡಿದಾಗ ಇಳುವರಿ ನೋಡಿ, ಸೀದಾ 2329 ಕೆಜಿಗೆ ಜಿಗ್ದಿದೆ. ಇದೇ ನಮ್ಮ ವಿಜೇತ ಸೂತ್ರ.
ಈ ಮಾತನ್ನ ನಾನಲ್ಲ, ಸಂಶೋಧನೆ ಮಾಡಿದವರೇ ತಮ್ಮ ವರದಿಯಲ್ಲಿ ಬರ್ದಿರೋದು. ಅವ್ರು ಹೇಳೋದಷ್ಟೇ, ತುಂಬಾನೇ ಸಿಂಪಲ್. ಗಿಡಕ್ಕೆ ಬೇಕಾದಷ್ಟು NPK ಗೊಬ್ಬರ ಕೊಟ್ಟು, ಜೊತೆಗೆ ಬೀಜ ಹಾಕಿದ 80ನೇ ದಿನಕ್ಕೆ ಒಮ್ಮೆ ಮತ್ತು 100ನೇ ದಿನಕ್ಕೆ ಮತ್ತೊಮ್ಮೆ ಎಲೆಗಳ ಮೇಲೆ ಸಣ್ಣ ಪೋಷಕಾಂಶಗಳ ಸ್ಪ್ರೇ ಮಾಡಿದಾಗಲೇ ಅತಿ ಹೆಚ್ಚು ಇಳುವರಿ ಸಿಕ್ಕಿದ್ದು.
ಇದರ ಶಕ್ತಿ ಎಷ್ಟಿದೆ ಅಂತ ಇನ್ನೂ ಸರಳವಾಗಿ ಹೇಳ್ತೀನಿ ಕೇಳಿ. ಏನೂ ಹಾಕದೇ ಇದ್ದ ಹೊಲಕ್ಕೆ ಹೋಲಿಸಿದರೆ ಈ ಸ್ಪ್ರೇ ಮಾಡಿದ ಹೊಲದಲ್ಲಿ ಇಳುವರಿ 135%ರಷ್ಟು ಜಾಸ್ತಿಯಾಗಿದೆ. ಅಂದ್ರೆ ಬರುವ ಆದಾಯ ದುಪ್ಪಟಿಗಿಂತ ಹೆಚ್ಚು. ಇದು ಸಣ್ಣ ಬದಲಾವಣೆನೇ ಅಲ್ಲ, ಇದೊಂದು ದೊಡ್ಡ ಮ್ಯಾಜಿಕ್.
ಸಿರಿ, ಈ ಸ್ಪ್ರೇ ಮಾಡೋದ್ರಲ್ಲಿ ಅಂಥದ್ದೇನಿದೆ? ಅದು ಯಾಕೆ ಅಷ್ಟೊಂದು ಪವರ್ಫುಲ್? ಇದರ ಹಿಂದಿನ ವಿಜ್ಞಾನವನ್ನು ಸರಳವಾಗಿ ನಮ್ಮ ಭಾಷೆಯಲ್ಲಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ.
ಮೊದಲು ಈ ಸೂಕ್ಷ್ಮ ಪೋಷಕಾಂಶಗಳು ಅಂದ್ರೆ ಏನು ಅಂತ ತಿಳಿಯೋಣ. ಇವು ನಮ್ಗೆ ವಿಟಮಿನ್, ಕ್ಯಾಲ್ಸಿಯಂ ಮಾತ್ರೆಗಳು ಹೇಗೆ ಬೇಕೋ ಹಾಗೆಯೇ ಗಿಡಗಳಿಗೆ ಬೇಕಾದ ಸಣ್ಣ ಪ್ರಮಾಣದ ಪೋಷಕಾಂಶಗಳು. ಇವು ಚೂರ್ ಬೇಕಾದ್ರೂ ಗಿಡದ ಆರೋಗ್ಯ, ಹೂವು ಮತ್ತು ಕಾಯಿ ಕಟ್ಟೋಕೆ ಇವು ಇಲ್ಲದೆ ಆಗೋದೇ ಇಲ್ಲ.
ಈ ಸ್ಪ್ರೇನಲ್ಲಿ ಕೆಲವು ಸೂಪರ್ ಸ್ಟಾರ್ಗಳಿವೆ. ಮೊದಲನೆಯದು ಬೋರಾನ್. ಇದು ಹೂವು ಕಾಯಿಯಾಗಲು ಸಹಾಯ ಮಾಡುವ ಒಬ್ಬ ಮ್ಯಾಚ್ ಮೇಕರ್ ಇದ್ದ ಹಾಗೆ. ಎರಡನೇದು ಸತು. ಇದು ಗಿಡದ ಒಟ್ಟಾರೆ ಬೆಳವಣಿಗೆಯನ್ನು ಹೆಚ್ಚಿಸುವ ಒಂದು ಟಾನಿಕ್ ಇದ್ದ ಹಾಗೆ. ಇನ್ನು ಕಬ್ಬಿಣ ಮತ್ತು ಮ್ಯಾಂಗನೀಸ್, ಗಿಡವು ಸೂರ್ಯನ ಬೆಳಕಿನಿಂದ ಅಡುಗೆ ಮಾಡಲು, ಅಂದ್ರೆ ಆಹಾರ ತಯಾರಿಸಲು ಬೇಕಾದ ಪ್ರಮುಖ ಸಾಮಗ್ರಿಗಳು.
ಮಣ್ಣಿಗೆ ಹಾಕೋದಕ್ಕಿಂತ ಎಲೆಗಳ ಮೇಲೆ ಸ್ಪ್ರೇ ಮಾಡೋದು ಯಾಕಷ್ಟು ಬೆಸ್ಟ್? ಮೂರೇ ಮೂರು ಸಿಂಪಲ್ ಕಾರಣಗಳಿವೆ. ಒಂದು, ಇದು ಡೈರೆಕ್ಟ್ ಡೆಲಿವರಿ. ಪೋಷಕಾಂಶಗಳು ನೇರವಾಗಿ ಗಿಡದ ಅಡಿಗೆ ಮನೆ ಅಂದ್ರೆ ಎಲೆಗಳಿಗೆ ತಲುಪುತ್ತವೆ. ಎರಡು, ಇದು ಫಾಸ್ಟ್ ಆಕ್ಷನ್. ಗಿಡ ಬೇರಿನಿಂದ ಹೀರ್ಕೊಳ್ಳೋದಕ್ಕಿಂತ ವೇಗವಾಗಿ ಎಲೆಗಳಿಂದ ಹೀರ್ಕೊಳ್ಳುತ್ತೆ. ಮೂರು, ಕೆಲವೊಮ್ಮೆ ನಮ್ಮ ಮಣ್ಣು ಚೂರು ಹಠಮಾರಿಯಾಗಿರುತ್ತೆ, ಪೋಷಕಾಂಶಗಳನ್ನ ಗಿಡಕ್ಕೆ ಸಿಗದಂತೆ ಹಿಡಿದಿಟ್ಕೊಡುತ್ತೆ. ಆದ್ರೆ ಸ್ಪ್ರೇ ಮಾಡಿದಾಗ ಆ ಸಮಸ್ಯೆನೇ ಇರೋದಿಲ್ಲ. ಇಷ್ಟೆಲ್ಲ ಕತೆ ಕೇಳಿದ ಮೇಲೆ ಕೊನೆಯದಾಗಿ ಮತ್ತು ಮುಖ್ಯವಾಗಿ ನಾವು ಇದರಿಂದ ಕಲಿಯಬೇಕಾದ ಪಾಠ ಏನು, ನಾಳೆಯಿಂದ ನಮ್ಮ ಹೊಲದಲ್ಲಿ ನಾವು ಏನ್ ಮಾಡಬೇಕು, ಅದನ್ನ ನೋಡೋಣ.
ನಾವು ನೆನಪಿಟ್ಟುಕೊಳ್ಳಬೇಕಾದು ಕೇವಲ ಎರಡೇ ದಿನಾಂಕಗಳು. ನಮ್ಮ ಹತ್ತಿ ಬೆಳೆಗೆ ಬೀಜ ಹಾಕಿದ 80ನೇ ದಿನಕ್ಕೆ ಒಂದು ಸ್ಪ್ರೇ ಮತ್ತು 100ನೇ ದಿನಕ್ಕೆ ಎರಡನೇ ಸ್ಪ್ರೇ. ಅಂಗಡಿಯಲ್ಲಿ ಸಿಗುವ ಶಿಫಾರಸು ಮಾಡಿದ ಸೂಕ್ಷ್ಮ ಪೋಷಕಾಂಶಗಳ ಮಿಶ್ರಣವನ್ನು ತಂದು ಎಲೆಗಳ ಮೇಲೆ ಚೆನ್ನಾಗಿ ಸಿಂಪಡಿಸಿ. ಅಷ್ಟೇ. ಈ ಎರಡು ಸ್ಪ್ರೇ ನಮ್ಮ ಹತ್ತಿ ಹೊಲದ ಭವಿಷ್ಯವನ್ನೇ ಬದಲಿಸಬಲ್ಲದು.
ಕೊನೆಯದಾಗಿ ಒಂದು ಪ್ರಶ್ನೆ. ಕೇವಲ ಈ ಒಂದು ಸಣ್ಣ ಆದರೆ ವಿಜ್ಞಾನ ಸಾಬೀತುಪಡಿಸಿರುವ ಬದಲಾವಣೆಯನ್ನು ನಮ್ಮ ಹೊಲದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಹೊಲದ ಇಳುವರಿಯಲ್ಲಿ ಎಂತಹ ಅದ್ಭುತವನ್ನು ಕಾಣಬಹುದು? ಒಮ್ಮೆ ಯೋಚಿಸಿ ನೋಡಿ.